ಸುಮಾರು ಜನ ವೇದಿಕೆ ಚಂದ್ರ ಶೆಟ್ಟರ್ನ ಮುಖಂಡತೋಡು 32ನೇ ವರ್ಷ ಮೂಲು ಕಂಬಳ ಬಾರ ಯಶಸ್ವಿ ಅದು ನಡಪಡೊಂದುಲ್ಲೇರು. ಕಂಬಳ ಮಲ್ಪೊಡುನಲ್ಲ ಬಾರಿ ಬಂಗ ಉಂಡು. ಎಲ್ಲ ಒಂಜಿ ಕಂಬಳ ನಡಪ ಒಂದು ಕಂಬಳದ ಬಗ್ಗೆ ಹೋರಾಟ ಮಲ್ತೊಂದು ಕಂಬಳನ ಬೇತೆ ಬೇತೆ ದಿಗಿಟ್ಟು ಮಲ್ಪೆರ ಪ್ರಯತ್ನ ಮಾಡ್ತದೆ. ಬ್ಯಾಂಗ್ಳೂರು ಬಾರಿ ಪೊರ್ಲುದ ಒಂಜಿ ಕಂಬಳನ್ನ ಎಂಕ್ಲತ್ತು ಮುಂಜಿ ಒಂಜಿ ವರ್ಷಕ್ಕೂ ದುಂಬು ಮಲ್ತೇತ. ಈ ವರ್ಷಲ ಬ್ಯಾಂಗ್ಳೂರು ಕಂಬಳ ಮಲ್ಪಡೋದು ಭಾರಿ ಆಸೆ ಇರ್ತದೆ. ಆಂಡ ಪೇಟದಾಗಲೇ ಕೋರ್ಟ್ಗೆ ಪೋಯಿ ನಡೆದಾರ ಬಾರಿ ತಿಂಗಳು 22 ತಾರೀಕಿಗೆ ಕೇಸನ್ನು ದೀತೇನೆ. ಏ ಒಂಜಿ ಬ್ಯಾಂಡ್ ಉಂಟಲ್ಲ ಮೇಲೆ ಇಂಚೆ ಆಗಿಲ್ಲ. ವರ್ಷ ಕಂಬಳ ಮಲ್ಪಡೋದು ಎಂಗ್ಲಿಗೆ ಭಾರಿ ಮನಸ್ಸಿತ್ತು. ಕಾರಣಾಂತರದಾರಿ ಪೇಟೆದಾಗಲೇ ಕೋರ್ಟ್ಗೆ ಪೋಯಿ ನಡೆದಾರ ಈ ಸರ್ತಿಲ ಕಂಬಳ ಮಲ್ಪಣವು ಸಾಧ್ಯತೆ ಭಾರಿ ಕಡಿಮೆ. ಆದರೆ ಒಂಜಿ ವರ್ಷ ಕಂಬಳ ಮಲ್ತದೆ ಇಡೀ ವಿಶ್ವಕ್ಕೆ ಕಂಬಳ ಪಣಪಡ ಎಂಚ ಉಂಡು ಬಂಡದೆ ತೋಜವನೇನು ತೋಜಾಯೋ ಜನಕ್ಕೂ ಇನ್ನಿಲ್ಲ ಎಂಕ್ಲೋಡಲ್ಲ ಪೋಡ ನೀವು ಬೆಂಗಳೂರಿನಲ್ಲಿ ಕಂಬಳ ಮಾಡಿದವರಲ್ವ ಅಂತ ನಮ್ಮನ್ನು ಗುರುತಿಸವನ ಕೆಲಸ ಆಗ್ತದೆ. ಕಂಬಳದಾದ ಎಂಕಲೆಗೆ ಪುದಾರ ಬತ್ತನಂತಂದೆ ಎಂಕಲೆಗೆ ಪುಡ ಎಂಕಲದಾದ ಕಂಬಳಗೆ ಪುದಾರ ಆತನಂದೆ. ಆನ ಕಂಬಳದಾದ ಎಂಕಲೆಗೆ ಪುದಾರ ಆತನ ಮನೆ ನಮ್ಮ ಅತೀವ ಹೆಮ್ಮೆ ಪಡದು. ಇಲ್ಲಿ ಇಡೀ ಕಂಬಳ ಮಲ್ತನಕಲೆ ಬೇತೆ ಬೇತೆ MLA MP ಬೇತೆ ಬೇತೆ ಸ್ಥಾನಕ್ಕೆ ಪೋಯಿನಾಗಲಿ ಪೂರ ಒಂದೊಂದು ಕಂಬಳ ನಡಪಾಯಿನಾಗಲಿ ಇಲ್ಲಿ ತೂಲೆ ಯಥಾ ಜನತೆ ಒರಿಯನ ಇತಿಹಾಸ ಬನ್ನಿರ ಗೋಪುಜಿ ಮಲ್ಲ ಮಲ್ಲ ರಾಜಕೀಯ ಸ್ಥಾನಮಾನ ದಿಕ್ಕನಕ್ಕೆಲ್ಲ ಪೂರ ಕಂಬಳ ಮಲ್ಪಾಯಿನಾಗಲಿ ವೇದಿಕೆ ಕುಳ್ಳಾಗಲಿ ಕೂಡ ಆಲೋಚನೆ ಮಲ್ತಂದು ಎಂಕಲ್ ಒಂಜಿ ಕಂಬಳ ಮಲ್ಪೊಳ್ಳಿ ಅದು ಆಡ ಮಲಪುಡ ಅಂತ ಆಲೋಚನೆ ಮಲ್ತೊಲ್ಲೆ ಬಾರಿ ಭಂಗ ಉಂಡು. ಅದು ನಡಪಾಯರ ಬಾರಿ ಭಂಗ ಉಂಟು. ಆಡ ಕಂಬಳ ದಿನೋಡು ದಿನ ಕಂಬಳದ ಪ್ರೇಮಿಲು ಜಾಸ್ತಿ ಆವೊಂದುಲ್ಲೇರು. ಇನ್ನು ಯುವಕಿಯರು ಕೂಡ ಕಂಬಳದ ಐನಾತ್ ಎರು ಕೊಟ್ಟನಕ್ಕೆಲ್ಲ ಜಾಸ್ತಿ ಯುವಕರನ್ನಕ್ಕೆಲ್ಲ ಬರ್ಪನೆ ನಮ್ಮ ತೂಪು. ಕಂಬಳನೇ ಕುಟುಂಬ ಸಮೇತ ಬರ್ತದೆ ಕಂಬಳನ ತೂಪುನಂಚಿನ ಕೆಲಸ ಮಲ್ಪೇರು. ಶಿವಮೊಗ್ಗ ಈ ಸರ್ತಿ ಕಂಬಳ ಮಲ್ಪಡೊಂದು ಪೂರ ಪೂರ ತಯಾರ್ಲ ಮಲ್ತೈತೆ. ಪೇಟದಕ್ಕೆಲ್ಲ ಅಲ್ಪ ಪೋದು ಕೋರ್ಟ್ ಪಾಡ್ದು ಐಕ್ಲ ಸ್ಟೇ ಕೊಡೋ ಕೆಲಸ ಆಗ್ತದೆ. ಶಿವಮೊಗ್ಗದ ಕಂಬಳಕ್ಕೆಲ್ಲ ಪೇಟದಕ್ಕೆಲ್ಲ ಸ್ಟೇ ಕೊಡೋ ಮಂಚಿನ ಕೆಲಸ ಮಲ್ತೇವೆ. ಮುಕುಲಂತೆ ಪ್ರೀ ಅವು ಸುರುತಾದ ಒಂಜಿ ಕೋರ್ಟುಡು ವಕಾಲತ್ತು ಪಾಡ್ದವರ್ಲ ಸ್ಟೇ ತಿಕ್ಕದು ಅಂದು ಅಂದ ಅಲ್ಪದ ಕಂಬಳ ಪೂರ ಕೆಲಸ ಆದ ಅವಳ ಉಂತುಲೆಕ ಈ ಪೇಟದಕ್ಕೆಲ್ಲ ಕೆಲಸ ಮಾಡ್ತೇವೆ. ಪೇಟದಕ್ಕೆಲ್ಲ ಎಂಚ ಮಲ್ಪೇರು ಪಂಡ ವ್ಯವಸ್ಥಿತ ರೀತಿದೆ ಕಾನೂನಿನ ಹೋರಾಟ ಮಲ್ತೊಂದುಲ್ಲೆ. ಒಂಜಿ ಕಾರ ಎರುಕುಲೇನೆ 180 ಕಿಲೋಮೀಟರ್ ಜಾಸ್ತಿ ಒಳನೆ ಪ್ರಯಾಣ ಮಲ್ಪೇರ ಬಲ್ಲಿ ಬಂಡದೆ ಪಶು ವೈದ್ಯಕೀಯ ಇಲಾಖೆ ದಕ್ಕನ ಒಂಜಿ ಗೈಡ್ ಲೈನ್ಸ್ ಉಂಡು. ಅಂಡ ಎಂಕಲ ಬ್ಯಾಂಗ್ಳೂರು ಕಂಬಳ ಮಲ್ಪನಾಗ ಹಾಸನಡೆ ಒಂಜಿ ಗಂಟೆ ರಡ್ಡು ಮೂಜಿ ಗಂಟೆ ಈಗ ರೆಸ್ಟ್ ಕೊಡ್ದು ಐದು ಬುಕ್ ಕೊಂಡೋದ್ರೆ ಐನಿಲ ಕೋರ್ಟು ಎಂಕ್ಲ ಮನವರಿಕೆ ಮಲ್ಪಡ ಕೆಲಸ ಮಾಡ್ತದೋ. ಆಂಡ ಬ್ಯಾಂಗ್ಳೂರು ಕಂಬಳಕ್ಕೆ ಸ್ಟೇ ತಿಕ್ಕಿಜಿ. ಇತ್ತೆ ಅವು ಎನ್ಕ್ವೈರಿ ಆವೊಂದುಂಡು. ದುಂಬುದ ದಿನಟ್ಟು ಬಹುಶಃ ಈ ವರ್ಷಕ್ಕೆ ಕಡೆ ಕಾಲ ಮಲ್ಪೇರ ಆಪುನ ತೂಪು ಇಜ್ಜಿದಂಡ ಬರ್ಪಿ ವರ್ಷಕ್ಕಲ್ಲ ಎಂಕಲ ಬ್ಯಾಂಗ್ಳೂರು ಕಂಬಳ ಮಲ್ಪೊಡೊಂದುಂಡು. ದಯಪಂಡ ಭಾರಿ ಬೇಡಿಕೆ ಉಂಡು, ಬ್ಯಾಂಗ್ಳೂರು ಕಂಬಳ ಮಲ್ಪಲೆ, ಬ್ಯಾಂಗ್ಳೂರು ಕಂಬಳ ಮಲ್ಪಲೆ ಬಂಡು. ದಯಪಂಡ ಪ್ರಾಣಿಲೆಗೆಲ್ಲ ಮನುಷ್ಯರಿಗೆಲ್ಲ ಇತ್ತಿನ ಸಂಬಂಧ ಆಯ್ನ ಒಂದು ಆತು ಜನ ಕಂಬಳದ ಆಸಕ್ತಿ ಇತ್ತಿನ ಅಧಿಕಾರಿ ವರ್ಗದಕ್ಕೆಲ್ಲ. ಈ ಸರ್ತಿ ಹಾಸನಡ ಶಿವಮೊಗ್ಗದ ದಾಯ ಸ್ಟೇಟ್ ಕೊರಿಯರ್ ಗೊತ್ತಿಜ್ಜಿ. ಅಂಡ ಎನ್ಕ್ವೈರಿ ಮಲ್ತದ್ದು ದುಂಬು ಐನ ಬಿಡುಗಡೆ ಮಲ್ಪಣ ಅಂಚಿನ ಕೆಲಸ ಮಲ್ಪೇರು. ಕಂಬಳಕ್ಕೆ ಸರ್ಕಾರದ 1 ಕೋಟಿ ರೂಪಾಯಿ ತಿಗುಣಂಚಿನ ಕೆಲಸ ಆತನು. ಆಂಡ ತಿಕ್ಕತಿಜಿ, ಅಕಲ ಕೈಗೆ ಬತ್ತದಿಜಿ. ಒಂಜಿ ಹಂತ ಹೋರಾಟ ಮಲ್ತದೆ. ವಿಧಾನಸಭೆ ಪ್ರತಿ ಸಲ ಪ್ರಶ್ನೆ ಪಾಡ್ದು ಈ ಸರ್ತಿಲ ಸುರುಡ್ದೆ ಪ್ರಶ್ನೆ ಪಾಡೆ ಪಾಡ್ದು ಎಂಚಿನ ಗಲಾಟೆ ಮಲ್ತದೆ. 1 ಕೋಟಿ ರೂಪಾಯಿ ಪ್ರತಿ ಕಂಬಳಗ್ಲ 5-5 ಲಕ್ಷ ರೂಪಾಯಿ ಕೊರ್ಪೆ ಪನ್ಪುನ ವಿಚಾರನು ಬಂತೇವೆ. ಆಂಡ ಎಂಕಲ್ಲ ಕೈಗೆ ಬತ್ತಜಿ. ದುಂಬುದ ದಿನಟ ಅವು ಬರ್ಪುಣಂಚಿನ ಕೆಲಸವನ್ನು ಮಲ್ಪ. ತುಳುನು ಕರ್ನಾಟಕದ ರಡ್ನೆ ಹೆಚ್ಚುವರಿ ಭಾಷೆ ಅವಡು ಬಣ್ಣದ ಪ್ರಥಮ ಅಧಿವೇಶನ ಐತ ಬಗ್ಗೆ ಸ್ವರ ಲೆಕ್ಕ. ಸುಮಾರು ಜನ ಈ ಭಾಗದ ಶಾಸಕರಾದ ಹೋತೇರಿ, ಸುಮಾರು ಈ ಜಾಗದ ಮಂತ್ರಿಗಳಾದ ಹೋತೇರಿ, ಸುಮಾರು ಜನ ಈ ಭಾಗದ ಅವೇ ಇಲಾಖೆದ ಮಂತ್ರಿಗಳಾದಲ ಇತ್ತೇರಿ. ಆಂಡ ತುಳುಡು ಹೆಚ್ಚುವರಿ ಭಾಷೆ ಅದು ಏರ್ಲ ಶಬ್ದನು ಲಕ್ಕಾಜೇರು ವಿಧಾನಸಭೆ ಸುರೂತ ಅಧಿವೇಶನ ತುಳು ಎಂಕಲ್ನ ಹಕ್ಕಿ, ತುಳು ಎಂಕಲ್ನ ಹೆಚ್ಚುವರಿ ಭಾಷೆ ಆದ ಮಲ್ಪೊಡುದು ಮಲ್ಪಡ ಪಾತ್ರ ಬಂಡದೆ ಒಂಜಿ ಹಂತಕ್ಕೆ ಮುಟ್ಟಾಯಿ ಕೊಂಡ್ರು ನಂಚಿನ ಕೆಲಸ ಮಲ್ತು. ಈ ಅಧಿವೇಶನದ ಕೂಡ ಐಕೆ ಪ್ರಶ್ನೆ ಬಾರದೆ ದುಂಬುದ ದಿನಟ್ಟು ತುಳು ಹೆಚ್ಚುವರಿ ಭಾಷೆ ಆದ ನಮ್ಮ ಕರ್ನಾಟಕ ರಾಜ್ಯದ ಹೆಚ್ಚುವರಿ ಭಾಷೆ ಆದ ಮಲ್ಪಡ ಕೆಲಸಕ್ಕೂ ಪ್ರಯತ್ನ ಮಾಡ್ತದಲ್ಲ. ಇನ್ನು ಈ ಮಾಲಿಂಗೇಶ್ವರ ದೇವಸ್ಥಾನದ ಪುಣ್ಯದ ಈ ಮನ್ನಡೆ ಈ ಕಂಬಳ ಒಂದೊಂದು ಕಂಬಳ ಬಂಡ ಬಾರಿ ದೇವರ ನಾಯಕಿ ಬಾರಿ ಆಶೀರ್ವಾದ ಉಂಡಿಗೆ. ಎಂಕಲ ಬ್ಯಾಂಗ್ಳೂರು ಕಂಬಳ ಮಲ್ಪಡಕ್ಕೆ ಎಂಕಲ ಕಂಬಳ ಮಲ್ಪು ಅಂದಲ್ಲ ನೆನತಿಜೋ. ಈ ನಿಮ್ಮ ಮೇಲೆ ಎಂಕಲ ರೈಕುಲು ಉಳ್ಳೇರು ಸ್ವಲ್ಪ ಸುಂದರ ರಾಜ್ ರೈಕುಲು ಆರೆ ತುಳು ಸಂಘಟನೆ ಬ್ಯಾಂಗ್ಳೂರು ಕಟ್ಟೋಡು. ಆರ್ನ ಒಂಜಿ ಸ್ಟೋರಿ ಅಂತ ಪನ್ಪೇರು ಅಶೋಕ್ ರೈಕುಲ ಏನೇ 25 ವರ್ಷಡು ತುಳು ಸಂಘಟನೆಗಾದ ತುಳುತ್ತ ಏರಿಯೇರು ಎಂಪಿನಾಗಲು ಉಳ್ಳೇರು, ತುಳುತ್ತ ಏರೇರು ಶಾಸಕರು ಉಳ್ಳೇರು. ಅಕಲ್ನ ಬೆರಿಯ ಪೂರ ಪೋದು ಕಂಬಳನ ಮಲ್ಪೊಡು. ತುಳುಕು ಬ್ಯಾಂಗ್ಳೂರು ಒಂಜಿ ಒಂಜಿ 5000 ಸ್ಕ್ವೇರ್ ಫೀಟ್ ಜಾಗೆ ಎಲ್ಲ ತಿಗೋಡು ಮಲ್ಪಡ ಹೋರಾಟವನ್ನು ಮಲ್ತೆ. ಎಂಕೆ ಮಲ್ಪೇರ ಆತಿಜಿ. ದಯಬಂಡ ಮೇರಕಲ್ನ ಬಾಕಿಲ್ ಲಲಿತನವೇ ಬರ್ತೇವೆ. ಕಂಬಳ ಮಲ್ಪೇರ ಆತಿಜಿ. ಏನ ಶಾಸಕನಾದ ಪೋಣಗ ಎಂಕೊಂಜಿ ಮಾಲೆ ಮಾಡ್ರೆ ಬರ್ತೇನೆ, ಇದಕ್ಕೆ ಕೊಂಚ ಅಭಿನಂದನೆ ಮಲ್ಪ ಕೂಡಲೇ ಅಂದ್ರೆ ಕಂಬಳ ಮಲ್ಪುಗ ನಮಕ್ಕೆ ಒಂಜಿ ಮರ್ಲತ್ತೆ ಕಂಬಳ ಮಲ್ಪುಗ ಅಂದ್ರೆ ಆ ಮಲ್ಪುಗ ಮೈಯಾಗ ಆನಿ ಸೀದಾ ಪ್ಯಾಲೇಸ್ ಗ್ರೌಂಡ್ ಪೋಯ್. ಪ್ಯಾಲೇಸ್ ಗ್ರೌಂಡ್ ಪೋದು ಪಿರಾಯಿ ಬಂದಾಗ ಮಾಧ್ಯಮದ ತಿಕ್ಕೇರು ಆರೇ ಬರ್ದ ಅಂತನ್ನದನ್ನು ಗೊತ್ತಿಜ್ಜಿ. ಐಜಂಕಲ ಕಂಬಳ ಮಲ್ಪ ಅಂದ್ ಪಂಡು ಪಂಡದಾತನ ಬುಕ್ಕದಾದ ಇಡೀ ದಿನ ಪೂರ ಮಾಧ್ಯಮ ಅಡ್ಲ ಬರ್ತೇನೆ. ಅಂಚ ಐದು ಬುಕ್ಕ ಬೋಡಾಯ್ನಾಥ ಅಡತಾ ಇಟ್ಟು ಬ್ಯಾಂಗ್ಳೂರು ಕಂಬಳ ಮಲ್ಪಡೋದು ಬಂಡ ಐದು ಒಂಜಿ ಒಂಜಿ ದಿನ ಬೋಡವ ಇನ್ನ ಕಷ್ಟ ಸುಖ ಪನ್ನೋಡು ನಾನು. ಐನ ಪೂರ ಒವ್ವೇ ಒಂಜಿ ವಿಚಾರ ಇಜ್ಜಂದೆ ಎಂಕ್ಲೆಗ್ ಬಾರಿ ಪೊರ್ಲುಡು ಕಂಬಳ ಮಲ್ಪಲೆ ಕಾಂಡೆ. ಐನ ಒಟ್ಟುಗು ತುಳು ಭಾವನೆಗೆ ತುಳುಗು ಬಡಾದ ಒಂಜಿ ಆತ ಜಾಗೆ ತಿಕ್ಕೊಂಡು ಬಂದದಾರ ಮನಸ್ಸು ತುಳು ತಕಲ್ಲ ಬ್ಯಾಂಗ್ಳೂರು ಇತ್ತಿನ ತುಳು ತಕಲ್ಲ ಆಸೆ ಇತ್ತು. ಐಕ್ಲೈನಿ 5000 ಸ್ಕ್ವೇರ್ ಫೀಟಿನ ಜಾಗೆ ಕೊರಡು ಬಣ್ಣದ ಮುಖ್ಯಮಂತ್ರಿಗಳು ಒಂದು ಮೌಖಿಕ ಆದೇಶ ಕೊಡ್ತೇವೆ. ದುಂಬುದ ದಿನಟ್ಟು ಬ್ಯಾಂಗ್ಳೂರು ತುಳು ಭವನೆಲ್ಲ ನಿರ್ಮಾಣ ಆಪುಂಡು. ತುಳುಕಾದ ಒಂಜಿ 15 ಪಾಣಜಡು ಕೇರಳದಾಗಲಿ ಕೊಡತ್ತೆ ಚಿರಾತೆ ಪಾಣಜಡು ಕುಡ್ದು ಹೋಗ್ತೇರಿಗೆ ಐಕಾಲ ಅಂತ ಆಹಾರ ಕೊರ್ಲಿ ಏನಾಯ್ತು ಮಂಡೆ ಕೇರಳದಾಗಲಿ ಕೊಡತೆ ಪಾಣಜಡು ಕುಡ್ದು ಪೋಯಿಂದ ಐನ ಪಕ್ಕದ ಕೊಡದಾಗಲ ಆಫೀಸ್ ಎದುರು ಕುಡ್ದು ಬಲ್ಲ ನಮ್ಮ ಅರಣ್ಯ ಇಲಾಖೆದಾಗಲಿ ಹೌದಾ ಈಡೆ ಕೊಡದು ಬಿಡ್ಪಣೆ. ಅಂಚೆ ಏನು ಪೇಟೆದಾಗಲಿಗೆ ಪನಪಣೆ ಜನ ಬಂಡ ದಯಮಲ್ತು ಎಂಕೆಲ್ಲ ಸುದ್ದಿಗೆ ಬರೋಚಿ ಏತಾ ಪ್ರಾಣಿಲು ಆಹಾರ ಇಜ್ಜಂದೆಲ್ಲೋ ಏತಾ ಪ್ರಾಣಿಲು ಕಷ್ಟಡುಲ್ಲೋ ಐನ ಸಾಂಕುಣ ಅಂಚಿನ ಕೆಲಸ ಮಲ್ಪಲೆ ನಿಖಿಲು ಓ ಹೋರಾಟ ಮಲ್ತಾರಲ್ಲ ಕಂಬಳನ ಖಂಡಿತ ಉಂತಾವ್ಜು. ಏಪ ಮುಟ್ಟ ಎಂಕಲ ಈ ಜನಕ್ಕೂ ಕಂಬಳದ ಅಭಿಮಾನಿಗಳು ಉಳ್ಳೇರ ಆನಿ ಮುಟ್ಟ ಕಂಬಳ ಇನಿಯ ತೆಂಕೆ ತಮಿಳುನಾಡು ಕಂಬಳ ಮಲ್ಪೋಡು ಬಂದವರು ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಕೂಡ ಇತ್ತೇನೆ. ಆ ರೆಂಡ ಬಂಡೇರು ನಾವು ತಮಿಳ್ನಾಡಲ್ಲಿ ಕಂಬಳ ಮಾಡಬೇಕು ಐಕೇನು ಬಂಡೆ ತುಲೆ ಈರಗೆ ಬಲಿಪುಣ ಮಾತ್ರ ತೋಜು ಐನ ಮಲಿಪೆರ ಬಾರಿ ಬಂದುಂಡು ಅದು ಬೇಗ ಗಡಿಬಿಡಿ ಮಲ್ಪೊಡು ಎಲ್ಲ ಒಂದು 10 ಜೊತೆ ಆದ್ರೂ ಬಂದು ನಾವು ತಮಿಳ್ನಾಡಲ್ಲಿ ಮಾಡಬೇಕು ಅಂದ ಐಕೊಂಡ ಈ ವರ್ಷ ಒಂಜಿ ಬಿಡ್ಲೆ ಬರ್ಪಿ ವರ್ಷ ಮಲ್ಪುಗ ಅದು ಬಂತೆ. ಅಂಚೆ ಬೇತೆ ಬೇತೆ ದಿಗಿಟ್ಟು ಡೆಲ್ಲಿ ದಾಖಲೆ ಕಂಬಳ ಮಲ್ಪಡು, ಬಾಂಬೆ ದಾಖಲೆ ಬಂದರು ಬಾಂಬೆ ದಾಖಲೆ ಬಳಸಿ ಬಂದರೆ ಕಂಬಳ ಮಲ್ಪೊಲಿ ಫ್ಲೈಟ್ ಇರಲ್ಲ ಏರೋಪ್ಲೇನ್ ಕೊಡೋಲಿ ಇತ್ತೆ ಕುದುರೆನ ಫ್ಲೈಟ್ ಇಡು ಕೊಡ ಪೂಜಾರ ಬೇತೆ ಬೇತೆ ಪ್ರಾಣಿನ ಫ್ಲೈಟ್ ಕೊಡ ಪೂಜಾರ ಕೊಡೋದು ಮಲ್ಪೊಲಿ. ಅಂಚ ಕಂಬಳಕ್ಕೆ ಹೋಗುವ ದಾಲ ತೊಂದರೆ ಅಜ್ಜಿ ಎಂಗ್ಲ ಇಡೀ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆದ ವೀರ ಕ್ರೀಡೆ ದೆನ್ನು ಏಪ ಮುಟ್ಲ ಎಂಗ್ಲ ಉಂತಾವಳ ಸಂಗತಿಯ ಇಜ್ಜಿ ಮನಪಡ ಪಾತ್ರ ಪಂಡೊಂದು ಮಾತ್ರಗಳ ಮಾಲಿಂಗೇಶ್ವರ ದೇವರ ನಿಖಲ ದೈವ ದೇವರ ಎಡ್ಡೆ ಮಲ್ಪಡ ಪನ್ಪುಣ ಪಾತ್ರ ಪಂಡೋದನ್ನ ಭಾಷೆ ಕಾಗೆಲತಿ ಕೊಡು ಐತಿ ಕಂಬಳೆಲ್ಲ ಮಲ್ಪಡು. ನಮ್ಮ ಹಲವು ಬೇಡಿಕೆಯಲ್ಲಿ ತುಳುವನ್ನು ಹೆಚ್ಚುವರಿ ಭಾಷೆ ಆದ ಮಲ್ಪಡು. ಇಂಚಿನ ಸುಮಾರು ಬೇಡಿಕೆಯಲ್ಲಿ ನಮ್ಮ ಉಳ್ಳ. ಮಾಲಿಂಗೇಶ್ವರ ದೇವಸ್ಥಾನದ ಬಗ್ಗೆ ಪಾತ್ರ ಮಾಲಿಂಗೇಶ್ವರ ದೇವಸ್ಥಾನದ 35 ಎಕರೆ ಜಾಗೆ ಉಂಟು ಬಂದುಲೆ. 35 ಎಕರೆ ಜಾಗೆ ಮಾಲಿಂಗೇಶ್ವರನ ಪರಿಮಿತಿ ಇಪ್ಪಣೆ 15 ಎಕರೆ ಜಾಗೆ ಮಾತ್ರ. 15 ಎಕರೆ ಜಾಗೆನ ಬೇತೆ ಬೇತೆ ಕಲ್ಲ ಕೈಟುಂಡು. ಎಂಕ್ಲ ಮಾನೆ ಒಂಜಿ ಈ ಭಾಗದ ಕೆಲವು ಇಲ್ಲಿನ ತೆರವು ಮಾಡ್ತಾರೆ ಈಗಲೇ ಪೂರ ಗೊತ್ತಿಪ್ಪು. ಮಾಲಿಂಗೇಶ್ವರನ ಜೀರ್ಣೋದ್ಧಾರ ಆವಡು ಅಭಿವೃದ್ಧಿ ಆವಡು ದಕ್ಕೆ ಏತು ವರ್ಷದಿಂದ ಈ ಜಾಗೆಡೆ ಕುಳ್ಳುದಾರೆ ಅಗಲ ಪೂರ ವಿನಂತಿ ಮಲ್ತೊಂಡ ಎಂಕಲ ದಯಮಲ್ತದ ನಾನು ಈತು ವರ್ಷ 40 ವರ್ಷ ನಿಂಗ್ಲ ಬಾಡಿಗೆ ತಂದು ನಿಂಗ್ಲ ಮುಲ್ಪ ಇಜ್ಜಂದೆ ಈ ಜಾಗೆನೆ ನಿಂಗ್ಲ ಕುಳ್ಳುದಾರೆ ದಯಮಲ್ತದ ಆ ಜಾಗೆನೆ ಮಾಲಿಂಗೇಶ್ವರನ ಆ ಜಾಗೆಯನ್ನು ಬುಡಿದು ಕೊರ್ಲಿ.
ಕೆಲವು ದಕ್ಕಲಾಗಿ ಒಪ್ಪಿಗೆ, ಕೆಲವು ದಕ್ಕಲಾಗಿ ಒಪ್ಪಿಗೆ ಕೊಡ್ಜೇನೆ. ಆಂಡ ಒಂಜಿ ಜಾಗೆದ ಮಿತ್ತು ಒಂಜಿ ಮರ ಬೂರ್ದು ಬೋಡು, ಬುಕ್ಕೋಯ್ ಒಂಜಿ ಇಲ್ಲದ ಮಿತ್ತು ಒಂಜಿ ಮರ ಬೂರ್ನು ರಾತ್ರಿ ಬೊಲ್ಪಾನಗ, ಬುಕ್ಕೊಂಜಿ ಇಲ್ಲಿನ ಏರಾನ್ನ ರಾತ್ರಿ ಬೊಲ್ಪುಗಾನಗ ಬತ್ತದೆ ಆ ಮಾಲಿಂಗೇಶ್ವರ ದೇವರನ್ನ ಭಕ್ತಾದಿಲ್ಲ ಇನ್ನು ಮಗತಿ ಮಾಡ್ಯಾರ ಅಂಟು ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಒಂಜಿ ಭಾಗದ ನಿಗಲು ತುಯ್ಯಾರ್ನ ಇತ್ತಲ್ಪ ಒಂಜಿ ಬಂಜಿ ಜಿಂಜು ನಾ ಅಂದಪ್ಪ ಈತ ಜಾಗೆ ಆತನ ಏನು ಒಂಜಿ ಮನೆಪುಣೆ 15 ಎಕರೆ ಎಂಗಳಿಗೆ 1 ಎಕರೆ ಜಾಗೆ ಮಾತ್ರ ನನ್ನ ತಿಕ್ಕಿದಂಡಿ, ನಾನು 14 ಎಕರೆ ಜಾಗೆ ಉಂಡು. ದಯಮಲ್ತದೆ ಮಾತೆಲ್ಲ ಆ ದೇವರನ್ನ ಜಾಗೆಯನ್ನು ದಯಮಲ್ತೆ ಬುಡ್ದು ಕೊರ್ಲೆ ಸ್ವಾಮಿ ದೇವರೇ ಬುಡ್ದು ಕೊರಡು. ಈತ ವರ್ಷ ನಿಗಲು ಪೂರ ಐನೆ ಅನುಭವಿಸಿದ್ರೆ ಐಟ್ ಬೋಡಾಯಿನ ಅಂಚಿನ ಬೇತೆ ಬೇತೆ ವಿಚಾರಗಳು ಒರಿ ಒರಿಯನೇ ಇಲ್ಲದಕ್ಕೆ ಎಂಕಲದಲ್ಲ ದಬ್ಬಾಲಿಕೆ ಮಲ್ಪೊಂದೇನು ಪನ್ನೊಂದಿಜ್ಜಿ. ಎಂಕಲಾಕಲ್ಲ ಕಾರು ಪತ್ತಿಯೆಲ್ಲ ರೆಡಿ ಉಲ್ಲು, ಅಕಲ ವಿನಂತಿ ಮಲಿಪೆರ್ಲ ರೆಡಿ ಉಲ್ಲು, ಅಗಲಿಗೆ ದಾಲ ದಾಲ ಇಜ್ಜಿನ ಅಕಲಕ್ಕೆ ಸಹಾಯ ಮಲಿಪೆರ್ಲ ರೆಡಿ ಉಲ್ಲು. ಮುರಾನಿ ಖಾಲಿ ಮಲ್ತನಂಚಿನ ಆಜಿ ಏಳು ಎನ್ಮ ಇಲ್ಲಿ ಇತ್ತನಗಲಿಗೆ 23 ಲಕ್ಷ ರೂಪಾಯಿ ದೇವಸ್ಥಾನ ಕೊಡ್ತೇನೆ ಅಂತ ಏಳ್ನ ಈಶ್ವರ ಭಟ್ರಲ್ಲ ಕೈದು 23 ಲಕ್ಷ ರೂಪಾಯಿ ಬಾರದೆ ಅಲ್ಪ ವಿಕೆಟ್ ಮಲ್ಪನಂಚಿನ ಕೆಲಸ ಮಾಡ್ತಾವ. ನನ್ನ ದೇವಸ್ಥಾನಕ್ಕೂ ಸೇರಿನಂಚಿನ ಮಾತ ಜಾಗೆಲ್ಲ ಏನ ಏರ್ನ ಪುದಾರ್ಡು ಉಂಡು, ಏರ್ಡ ಉಂಡು, ಎಂಚಿನ ಉಂಡು, ರಾಜಕೀಯ ಮುಲ್ಪ ಪಾತ್ರ ಇಷ್ಟಪಡಬೇಕು. ಅಂಡ ದೇವಸ್ಥಾನಕ್ಕೆ ಇತ್ತಿನ ಜಾಗೆಯನ್ನು ಮಾತೆಲ್ಲ ಬುಡ್ದು ಕೊಂಡ ಈ ದೇವಸ್ಥಾನದ ಅಭಿವೃದ್ಧಿ ಆಪು. ಸುಮಾರು 75 ಕೋಟಿ ರೂಪಾಯಿದ ಮುಲ್ಪ ಒಂಜಿ ಪ್ರಾಜೆಕ್ಟ್ ರಿಪೋರ್ಟ್ ಬಂತು, ಮಾಸ್ಟರ್ ಪ್ಲಾನ್ ಮಲ್ತು. ದಾಯ ಮಾಸ್ಟರ್ ಪ್ಲಾನ್ ಮಲ್ತ ಪಂಡದಂಡ ಒಂಜೊಂಜಿ ಅಧ್ಯಕ್ಷ ಬರ್ಪುಂಡು, ಒಂಜಿ ಸರ್ತಿ congress, ಒಂಜಿ ಸರ್ತಿ bjp, ಒಂಜಿ ಸರ್ತಿ ಬುಕ್ಕೋರಿ ಬರ್ಪುನ ಮುಲ್ಪ ಕುಳ್ಳುಡೆ ಆಗಿ ಬೋಡ ಅప్పుడు ಒಂಜಿ ಅಚೀವ್ಮೆಂಟ್ ಮಲ್ಪರ ಒಂಜೊಂಜಿ ಮೂರ್ತಿನ ಕೊಡಂತ ಕುಳ್ಳಾವು. ದುಡ್ಡು ಯಾರ್ದ ಸ್ವಾಮಿ? ದುಡ್ಡು ಮುಲ್ಪ ಭಕ್ತಿಯರು ಕೊಡಂತ ಬಾಡ್ನ ದುಡ್ಡು ಐದು ಬುಕ್ಕೋರಿ ಬರ್ತಾನೆ, ಐದು ಕೊಡಂತ ಓಲ್ಚಿ ಕುಳ್ಳಾಯಿ. ಐದಾದ ಏನು ಐಕೆ ಬಂದರೆ ಮಾತೆಲ್ಲ ಮಾಸ್ಟರ್ ಪ್ಲಾನ್ ಮಲ್ಪಾಡು. congress bjp ಏರ ಆಡಳಿತ ಬತ್ತಿನ ಆ ಮಾಸ್ಟರ್ ಪ್ಲಾನ್ ಪ್ರಕಾರ ಕೆಲಸ ಮಲ್ಪಡು. ಏರ ದುಡ್ಡುಲ ಹಾಲ ಬಲ್ಲಿ ಧರ್ಮದ ಬಗ್ಗೆ ನಮ್ಮ ಆಸಕ್ತಿ ಹಂಚಿಕೊಂಡು ಸಮಾಜಕ್ಕೂ ಅರ್ಪಣೆ ಅವು. ಆ ದೃಷ್ಟಿಕೋನದ ಒಂದು ಮಾಸ್ಟರ್ ಪ್ಲಾನ್ ಮಲ್ತು ಸ್ವಲ್ಪ ಡ್ರೈನೇಜ್ ಸಿಸ್ಟಮ್ ಮಾಡಿ, ಆ ಬರೀದು 30 ಫೀಟಿದ ರೋಡ್ ಮಲ್ಪಣ ದಿಪ್ಪಾಡು, ವಸತಿ ಗೃಹ ಮಲ್ಪಣ ವಿಚಾರ ಇಪ್ಪಾಡು. ಇನಿ ಧರ್ಮಸ್ಥಳ ಬುಕ್ಕ ಸುಬ್ರಹ್ಮಣ್ಯಕ್ಕೆ ಏತು ಜನ ಭಕ್ತಾದಿಗಳು ಬರ್ಬೇಕು, ಐನ ಅರ್ಧ ಪಾಲು ಜನ ಪುತ್ತೂರುಗಳ ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಕ್ಷೇತ್ರಗಳ ಬತ್ತಿರಂದಾಂಡ ಈ ಭಾಗ ಪೂರ್ತಿ ಅಭಿವೃದ್ಧಿ ಆಪುಂಡು. ನಮ್ಮ ಜವಣರ ಕೈಗೆ ಕೆಲಸ ದಿಕ್ಕುಡು, ನಮ್ಮ ಜವಣರ ಕೈಗೆ ಕೆಲಸ ಕೊರಪುನಂಚಿನ ವ್ಯವಸ್ಥೆ ಅವು. ಮೂಲು ಏತು ಹೋಟೆಲ್ ಉಲ್ಲೋ, ಏತು ಅಂಗಡಿ ಉಲ್ಲೋ, ಏತು ಟ್ಯಾಕ್ಸಿ ಉಲ್ಲೋ, ಮಾತೆಗಳ ಅಭಿವೃದ್ಧಿ ಆಪು. ಇಲ್ಲಿ ಧರ್ಮಸ್ಥಳ ಬೊಕ್ಕ ಸುಬ್ರಹ್ಮಣ್ಯಕ್ಕೆ ದಾಯಿ ಜನ ಬರ್ಬೇರೆ ಮಲ್ಲ ಕ್ಷೇತ್ರ ಅದು ಬರ್ತದೆ. ಇಲ್ಲಿ ಉಪ್ಪಿನಂಗಡಿ ನಮ್ಮ ಕುಂಭಮೇಳ ಮಾಡೋದು ಓಡೆ ಪಾಪು, ಓಡೆ ಪಾಪು ಪ್ರಯಾಗ ಪಾಪ. ನಮ್ಮ ಉಪ್ಪಿನಂಗಡಿ ಕಾಶಿದ ಪುಣ್ಯಕ್ಷೇತ್ರ, ಅವಳ ಸಂಗಮ ಕ್ಷೇತ್ರ. ಐನೆಲ್ಲ ಅಭಿವೃದ್ಧಿ ಮಲ್ತಂದಾಂಡ ಅಡೆ ಒಂದು ಜನ ಬರ್ಪುನ ವ್ಯವಸ್ಥೆಯನ್ನು ಮಲ್ತೊಂದಾಂಡ ಆಗ ಇಡೇ ಬರ್ಪೇರು. ಬಿರ್ಮಲ ಗುಡ್ಡದ ಅಭಿವೃದ್ಧಿ ಅವರು, ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಅವರು, ದೇಕ ಬಡಾಪುನ ಪೂರ ಕೆಲಸವನ್ನ ಮಲ್ತೊಂದಿಲ್ಲ. ಪುತ್ತೂರದ ಅಭಿವೃದ್ಧಿಗೆ 1010 ಕೋಟಿ ರೂಪಾಯಿದ ಕುಡಿಯುವ ನೀರ, ಪರ್ಪುಣ ನೀರಿನ ಯೋಜನೆ ಬರ್ತಿರಲಿ. ಜನಗಳಿಗೆ ಉದ್ಯಮ ತಿಗೋಡು ಬಂದದೆ KMF ದಗಳಿಗೆ 15 ಎಕರೆ ಜಾಗ ಕೊಡ್ಪುಣಂಚಿನ ಕೆಲಸ ಮಲ್ತು. ಇಂಟರ್ನ್ಯಾಷನಲ್ ಲೆವೆಲ್ the ground ಅವರು ಬಂದದ 15 ಎಕರೆ ಜಾಗ ದೀತು. ನನಾದ ಉದ್ಯಮಗಳು ಇಡ ಬರ್ರೆ ಉಂಟು. 352 ಕೋಟಿ ರೂಪಾಯಿದ ಪ್ರಾಜೆಕ್ಟ್ ನಮ್ಮ ಉಪ್ಪಿನಂಗಡಿ ಶಾಸ್ತ್ರಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದದ್ದು. ಸುಮಾರು 75 ಕೋಟಿದ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ಪ್ರಾಜೆಕ್ಟ್ ಬಂದದ್ದು. ದುರ್ಮದ ದಿನಟ್ಟು ಎಂಕಲ್ನ ಕನಸುಂಡು ಪುತ್ತೂರುಗು ಮೆಡಿಕಲ್ ಕಾಲೇಜ್ ತಿಗೋಡು ಬಂದದ್ದು. ಐದು ಯೋಜನೆ ಮೆಡಿಕಲ್ ಕಾಲೇಜ್ ತಿಕ್ಕಂಡ ಬಹುಶಃ ಪುತ್ತೂರುದ ಪೂರ್ತಿ ಅಭಿವೃದ್ಧಿ ಆಪುಂಡು. ಎಲ್ಲಂಜಿ ಬರಪುನ ಬಜೆಟ್ ಮುಖ್ಯಮಂತ್ರಿಗೆ ಮನವಿ ಮಾಡ್ತದೋ. ಪುತ್ತೂರುಗು 40 ಎಕರೆ ಜಾಗೆ ರಿಸರ್ವ್ ಆಗ್ತದೆ. ಆ ಜಾಗೆ ಎಂಕಲಿಗೆ ಮೆಡಿಕಲ್ ಕಾಲೇಜ್ ಬರಪುನ ವಿನಂತಿಯನ್ನು ಮಲ್ತದೋ. ಅಪಗಲ ನಂಗೆ ಮೆಡಿಕಲ್ ಕಾಲೇಜ್ ತಿಕ್ಕಂದಾಂಡ ಪುತ್ತೂರುದ ಅಭಿವೃದ್ಧಿ ಆಪುಂಡು, ಪ್ರವಾಸೋದ್ಯಮ ಇಂಪ್ರೂವ್ ಆಪುಂಡು, ಬಿರ್ಮಲ ಗುಡ್ಡೆ ಎಲ್ಲ ಅಭಿವೃದ್ಧಿ ಮಲ್ಪುನಂಚಿನ ಕೆಲಸ ಮಲ್ಪ ಪನ್ಪುನ ಪಾತ್ರ ಪಂಡೊಂದು ಕಮಲನ ಆಯೋಜನೆ ಮಲ್ತನ ಚಂದ್ರ ಶೆಟ್ಟಿ ಬುಕ್ಕಾಕಲ ಮಾತ ತಂಡದ ಅಭಿನಂದನೆ ಪಂಡೊಂದು ಕಂಬಳ ಬುಲೆವಡು, ಕಂಬಳ ಬುಲೆವಡು ನಾಂಡ ನಮ್ಮ ಮಾತೆಲ್ಲ ಸಹಕಾರ ಬಡಾಪುಂಡು. ಮೂಲೈತ ಪೇಟದಕಲು ಓಲ ಅಂದ ನೆಲ್ಲೊಂದಿಪ್ಪೇರು ಅಗಲ ಗೊತ್ತಾಪುಜಿ ಓಲು ಬಂಡದು. ಪೇಟದಕಲು ಸುಪ್ರೀಂ ಕೋರ್ಟ್ ಪೇಟದಕಲು ಓಡೆ ಬೊಂಡ ಪೋಡು ಒಂಜಿ ಸರ್ತಿ ಅಕ್ಲೆಗೆ ಸೇತಿಕು ಆಂಡ ಕಂಬಳನೆ ಮಾತ್ರ ಉಂತಾರ. ಆ ಪೇಟ ಪುಡಿ ಅಗಲ ಎನ್ನ ಬಾತ ಪಾತ್ರ ಇಂಚು ಇಂಚಾಪುಂಡು ಏರು ಬತ್ತಿಲ್ಲ ಕಂಬಳನ ಮಾತ್ರ ಉಂತಾರ ಸಾಧ್ಯ. ಅಗಲ ಇಡೀ ಬರ್ಪೇರು ಈಗ ಬ್ಯಾಂಗ್ಳೂರು ಕಂಬಳ ಮಲ್ಪೆರಲ್ಲಿ, ಶಿವಮೊಗ್ಗಡೆ ಕಂಬಳ ಮಲ್ಪೆರಲ್ಲಿ, ಏನು ಪೇಟೆದಕಲೆ ಪನ್ಪುಡೆ ಎಂಕಲ ಬ್ಯಾಂಗ್ಳೂರ್ಲ ಕಂಬಳ ಮಲ್ಪೋ, ಎಂಕಲ ಶಿವಮೊಗ್ಗಡ್ಲ ಕಂಬಳ ಮಲ್ಪೋ, ಎಂಕಲ ಡೆಲ್ಲಿಡ್ಲ ಕಂಬಳ ಮಲ್ಪೋ, ಎಂಕಲ ಚೆನ್ನೈಡ್ಲ ಕಂಬಳ ಮಲ್ಪೋ, ಮನಸ್ಸು ಬಂತಂದ್ರೆ ಎಂಕಲ ದುಬೈಡ್ಲ ಕಂಬಳ ಮಲ್ಪೋ ಪನ್ಪುಣ ಪಾತ್ರ ಮನ್ಪೆ. ಏರು ಉಂತಾವಳೆ ವಾ ಪೇಟದೆ ಬರ್ಪೆ ದುಃಖ. ಇನಿ ಮುಟ್ಟ ಎಂಕ್ಲೆ ಸುಪ್ರೀಂ ಕೋರ್ಟ್ ಕೂಡ ಐನಿ ಜಸ್ಟಿಸ್ ಐನು ಜಡ್ಜಿನಕಲ್ಲ ಬೆಂಚ್ ಎಂಕ್ಲೆಗೆ ಜಡ್ಜ್ಮೆಂಟ್ ಕೊಡ್ತದೆ. ಐದು ಮಲ್ಲ ಜಡ್ಜ್ಮೆಂಟ್ ಹೋಗ್ಬಿಡು ದಾಲ ಇಜ್ಜಿ. ಅಗಲ ಒಂಜಿ ದಿನ ಸೇತಿಗೆ ಕೊಟ್ಟು ದಾಲಾಪಜಿ. ಎಂಕಲ್ಲ ಸಾಂಕಲೇಕ ನಮ್ಮ ಎರುತ ಯಜಮಾನರ ಎರು ಸಾಂಕಲೇಕ ಏರು ಸಾಂಕಲ ಸಾಧ್ಯ ಉಂಟು. ಮುಗುಲಕ್ಕೆ ನಮ್ಮ ಒಂಜಿ ಒಂಜಿ 450 ಪ್ಯಾರ್ 450 ಜೊತೆ ಎರುಕುಳುಲ್ಲು ಏನು ಮಾಡ್ಬೇಡ. ಮುಗುಲಕ್ಕೆ ಒಂಜಿ ತಿಂಗಳು ಮುಗುಲಾಟ ಕೊಡುತ್ತೆ 450 ಜೋಡಿ ಎರುಕುಳು ಏನು ಬಿಡುಪು. ಮುಗುಲು ಒಂಜಿ ತಿಂಗಳು ಸಾಂಕಲ್ ಮುಗುಲ ಒಂಜಿ ಮಂಗಾಣ ಸಾಂಕೆರ್ಲ ಗತಿ ಇಜ್ಜಿ. ಮುಗುಲು ಮಲ್ತನ ಒಂಜಿ ಒಂಜಿ ವಿಚಾರ ಇಜ್ಜಿ. ಮುಗುಲಿಗೆ ಒಲ್ಪಾಡ್ದ ದುಡ್ಡು ಬರ್ಪಣ ಬಂದದ್ದು ಎಂಕಲ ಕಂಬಳದ ಪಿರವು ದಾಯ ಮೂಡ್ತಾರೆ ಸ್ವಾಮಿ. ನೀವು ದಿಕ್ಕನ ಸಾದಿನ ಈತ ನಾಯಿಲು ಉಳ್ಳತ್ತ ಈ ನಾಯಿಲನ್ನೆಲ್ಲ ಸಾಂಕ್ಲೆ ಐನಲ್ಲ ಸಾಂಕ್ಲೆ ನೀವು ಈ ಕೋಣ ಎರ್ಕೊಳ್ಳ ಪಿರವು ದಾಯ ಮೂಡ್ತಾರೆ. ಆಯ್ಕೆ ಗಾಯ ಪೂಜಾ ಆಯ್ಕೆ ತಿನ್ನೇರ ಉಂಡಾ ನಿಗಳ ದಾಯ ಈ ಕಂಬಳದ ಪಿರವು ಮೂಡ್ತೀನಿ ಐನಾಲ್ಲ ಸರಿ ಮಲ್ಪಡ. ಏತು ಪ್ರಾಣಿಲು ಬಂಜಿಗಿಚ್ಚ ಅಂತ ಬರ್ಪೋ.